ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಬೆಳ್ಳುಳ್ಳಿ ಖಾರ ಅನ್ನ ಯಾವ ರೀತಿ ತಯಾರು ಮಾಡುವ ಅನ್ನೋದನ್ನು ತೋರಿಸ್ಕೊಡ್ತೀನಿ. ಹಾಗೆ ಇದು ಕೇವಲ ಐದೇ ನಿಮಿಷದಲ್ಲಿ ರೆಡಿ ಮಾಡುವಂಥ ಅನ್ನ. ನಮ್ಮ ಮಿಸ್ಸಸ್ ಸ್ವಲ್ಪ ವಾಯ್ಸು ಕೆಟ್ಟೋಗಿದೆ, ಹಾಗಾಗಿ ನಾನೇ ಹೇಳ್ತಾ ಇದ್ದೀನಿ. ಅವ್ರ ಬನ್ನಿ ಫ್ರೆಂಡ್ಸ್, ಫಸ್ಟಿಗೆ ಒಂದೆರಡು ಬೆಳ್ಳುಳ್ಳಿನ ಸುಲ್ಕೊಂಡು ಅದರೊಳಗೆ ಸ್ವಲ್ಪ ಖಾರ ಪುಡಿ ಮತ್ತು ಅರಿಶಿಣ ಪುಡಿ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಅದನ್ನು ಚೆನ್ನಾಗಿ ರುಬ್ಬಬೇಕು. ಅಂದರೆ ಚೆನ್ನಾಗಿ ಪೇಸ್ಟ್ ಥರ ಆಗೋ ಆಗೋಂಗೆ ನಾವು ಮಿಕ್ಸ್ ಮಾಡ್ಕೊಂಡು ಚೆನ್ನಾಗಿ ಚಟ್ನಿ ಥರ ಮಾಡ್ಕೋಬೇಕು ಅದನ್ನು. ನೋಡಿ ಯಾವ ರೀತಿ ಮಿಕ್ಸ್ ಮಾಡ್ತಿದ್ದಾರೆ ಅಂತ. ಈ ಥರ ಪೇಸ್ಟ್ ಥರ ಮಾಡ್ಕೊಂಡು ಒಂದು ಸೈಡಿಗೆ ಇಟ್ಕೋಬೇಕು. ನಾವು ಫಸ್ಟಿಗೆ ಇದನ್ನು ರೆಡಿ ಮಾಡ್ಕೋಬೇಕು. ನೋಡಿ ಚೆನ್ನಾಗಿ ಮಿಕ್ಸ್ ಆಗಿದೆ. ನಂತರ ಬೌಲಲ್ಲಿ ಅಡುಗೆ ಎಣ್ಣೆಯನ್ನು ತಗೊಂಡು ಬೇಯಿಸ್ಕೋಬೇಕು. ಆ ಎಣ್ಣೆಗೆ ಸ್ವಲ್ಪ ಸಾಸಿವೆ ಮತ್ತು ಸ್ವಲ್ಪ ಜೀರಿಗೆನ ಹುರ್ಕೋಬೇಕು. ನಂತರ ಈರುಳ್ಳಿನ ತಗೋಬೇಕು. ನೋಡಿ, ಮುಂಚೆನೇ ಕಟ್ ಮಾಡ್ಕೊಂಡಿರೋಂಥ ಈರುಳ್ಳಿ ಇದನ್ನು ಚೆನ್ನಾಗಿ ಬೇಯಿಸ್ಕೋಬೇಕು. ಅಂದರೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ಲೈಟಾಗಿ ಬೇಯಿಸ್ಕೋಬೇಕು. ಈ ಥರ ಕೊತ್ತಂಬರಿನ ಅಲ್ಲ ಇದು ಕರಿಬೇವನ್ನ ಕರಿಬೇವನ್ನ ಹಾಕ್ಕೊಂಡು ಈ ಥರ ಬೇಯಿಸ್ಕೊಂಡು ಸ್ವ ಒಂದು ಸ್ವಲ್ಪ ಹೊತ್ತು ಅದನ್ನು ಕಾಯೋ ಥರ ಬಿಡಬೇಕು. ಮತ್ತು ಮುಚ್ಚಳ ಮುಚ್ಚಿ ಸ್ವಲ್ಪ ಹೊತ್ತು ಬಿಡಬೇಕು, ಒಂದು ಐದು ನಿಮಿಷ. ಚೆನ್ನಾಗಿ ಬಾಯ್ಲ್ ಆದಮೇಲೆ ನೆಕ್ಸ್ಟ್ ನಾವು ಮುಂಚೆನೇ ರುಬ್ಬಿಟ್ಟಿರುವಂಥ ಬೆಳ್ಳುಳ್ಳಿ ಪೇಸ್ಟ್ನ ಅದರಲ್ಲಿ ಹಾಕ್ಕೋಬೇಕು. ಅಂದರೆ ಬೆಳ್ಳುಳ್ಳಿ ಖಾರನ ಹಾಕಿ ಮಿಕ್ಸ್ ಮಾಡಿದ್ವಲ್ಲ, ಚೆನ್ನಾಗಿ ಅದು ಮಿಕ್ಸ್ ಆಗೋ ತನಕ ಈ ಥರ ರಫ್ ಮಾಡ್ಕೋಬೇಕು. ಈ ಥರ ಕಲರ್ ಬಂದಮೇಲೆ ಸ್ವಲ್ಪದಾಗಿ ಕೊತ್ತಂಬರಿ ಆ್ಯಡ್ ಮಾಡಬೇಕು. ಅದನ್ನು ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಆಗುತ್ತೆ. ನೋಡಿ ಚೆನ್ನಾಗಿ ಮಿಕ್ಸ್ ಆಗಿದೆ. ಮತ್ತು ಸ್ವಲ್ಪ ರುಚಿಗೆ ತಕ್ಕಂಗೆ ಉಪ್ಪು, ಸಿಂಪಲ್ ರೀ, ಕೇವಲ ಐದು ಹತ್ತು ನಿಮಿಷದೊಳಗಡೆ ರೆಡಿ ಆಗೋಂಥ ಬೆಳ್ಳುಳ್ಳಿ ಖಾರ ಅನ್ನ. ಮತ್ತು ಸ್ವಲ್ಪ ಖಾರ, ಅರಿಶಿನ ಪುಡಿ ಮತ್ತು ಮಿಕ್ಸ್ ಮಾಡ್ಕೋಬೇಕು.
ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸ್ವಲ್ಪ ಹೊತ್ತು ಮುಚ್ಚಿಟ್ಟು ತೆಗೆದ್ರೆ ಈ ಥರ ಚೆನ್ನಾಗಿ ಮಿಕ್ಸ್ ಆಗಿರುತ್ತೆ. ನಂತರ ನಾವು ಮುಂಚೆ ತೆಗೆದಿಟ್ಟಿರುವಂಥ ಅನ್ನನ ತಗೊಂಬಂದು ಇದರೊಳಗಡೆ ಹಾಕ್ಕೋಬೇಕು. ಅನ್ನ ಬೆಳಗ್ಗಿರೋ ಅನ್ನ ಆದರೂ ನಡೆಯುತ್ತೆ, ಹಾಗೆ ಫ್ರೆಶ್ಶಾಗಿ ಮಾಡಿದರೂ ಕೂಡ ನಡೆಯುತ್ತೆ. ಅಂದರೆ ನಾವು ಯಾವ ರೀತಿ ಗೊಜ್ಜು ಮಾಡಿರ್ತೋ ಅಷ್ಟು ತಕ್ಕನಂಗೆ, ಅಳತೆ ತಕ್ಕನಂಗೆ ಅನ್ನನ ಹಾಕ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಈ ಥರ ಮಿಕ್ಸ್ ಮಾಡ್ಕೊಂಡು ಚೆನ್ನಾಗಿ ಮುಂಚೆ ಹುರಿದಿರುವಂಥ ಶೇಂಗಾ ಬೀಜನ ಹಾಕ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಒಂದು ಸೈಡಿಗೆ ಇಟ್ಕೊಂಡ್ರೆ ನೈಸಾಗಿ ಕೊತ್ತಂಬರಿನ ಕಟ್ ಮಾಡಿರೋಂಥ ಕೊತ್ತಂಬರಿ ಇಟ್ಕೊಂಡು ಈ ಥರ ಅಂದರೆ ತುಂಬಾ ಸಖತ್ತಾಗಿ ಬೆಳ್ಳುಳ್ಳಿ ರೈಸ್ ರೆಡಿ ಆಗುತ್ತೆ. ಹಾಗೆ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದ್ದರೆ ಖಂಡಿತ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank.